karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ವಿಶೇಷವಾಗಿ ರಾಮನಗರ ಜಿಲ್ಲೆಯಲ್ಲಿ ರೈತರಿಗೆ ಭಾಳ ಅನುಕೂಲ ಆಗ್ತಕ್ಕಂಥ ನೀರಾವರಿ ಯೋಜನೆಗಳನ್ನು ಇಲ್ಲಿ ಅನುಷ್ಠಾನಕ್ಕೆ ಬರಬೇಕಾಗಿದೆ. BJP ಸರ್ಕಾರದ ಅವಧಿನಲ್ಲಿ ಚನ್ನಪಟ್ಟಣ ತಾಲೂಕನ್ನು ಸಂಪೂರ್ಣವಾಗಿ ನೀರಾವರಿ ತಾಲೂಕನ್ನಾಗಿ ಪರಿವರ್ತನೆ ಮಾಡಿದ್ದು BJP ಸರ್ಕಾರದ ಅವಧಿನಲ್ಲಿ. CP Yogeshwar BJP ಸರ್ಕಾರದಲ್ಲಿ ಮಂತ್ರಿ ಆಗಿದ್ದರು, ಶಾಸಕರಾಗಿದ್ದರು. ಅವತ್ತಿನ ದಿನ ಸಾಕಷ್ಟು ಅನುದಾನವನ್ನು ತಂದು ಚನ್ನಪಟ್ಟಣ ತಾಲೂಕನ್ನು ಸಂಪೂರ್ಣವಾಗಿ ನೀರಾವರಿ ತಾಲೂಕನ್ನಾಗಿ ಮಾಡಿದ್ದಾರೆ. ಅದೇ ರೀತಿ ರಾಮನಗರ, ಮಾಗಡಿ ಮತ್ತು ಕನಕಪುರದಲ್ಲೂ ಸಹ ನೀರಾವರಿ ಯೋಜನೆಗಳನ್ನು ಜಾರಿಗೆ ತರಬೇಕು. ನಮಗೆ ಮಂಚನಬೆಲೆ ಡ್ಯಾಮ್ ಇದೆ, ನೆಲ್ಲಿಗುಡ್ಡ ಡ್ಯಾಮ್ ಇದೆ, ಕಣ್ವ ಇದೆ, ತಿಪ್ಕೊಂಡಳ್ಳಿ ಡ್ಯಾಮ್ ಇದೆ. ಇಷ್ಟೆಲ್ಲ ಇದ್ರೂ ಸಹ ರಾಮನಗರ ಮತ್ತು ಕನಕಪುರ, ಮಾಗಡಿಗೆ ನೀರಾವರಿ ಯೋಜನೆಗಳನ್ನು ಇಲ್ಲಿ ಇಂಪ್ಲಿಮೆಂಟ್ ಆಗಿಲ್ಲ. ನಮಗೆ ಸಾಕಷ್ಟು ಅವಕಾಶ ಇದೆ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ನೀರಾವರಿ ಯೋಜನೆಗಳನ್ನು ಮಾಡಲಿಕ್ಕೆ ಸಾಕಷ್ಟು ಅವಕಾಶ ಇದೆ. ದುರ್ದೈವ ರಾಮನಗರದಲ್ಲಿ ಆ ಥರದ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದಿಲ್ಲ. ಇವತ್ತು ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡುತ್ತೆ, ರಾಮನಗರ, ಮಾಗಡಿ ಮತ್ತು ಕನಕಪುರದಲ್ಲಿ ನೀರಾವರಿ ಯೋಜನೆಗಳನ್ನು ಮತ್ತು ಏತ ನೀರಾವರಿ ಯೋಜನೆಗಳ ಮುಖೇನ ರೈತರಿಗೆ ಅನುಕೂಲ ಮಾಡಬೇಕು ಅನ್ನತಕ್ಕಂಥದ್ದು ನಮ್ಮ ಒತ್ತಾಸೆ ಇದೆ. ಮತ್ತು ವಿಶೇಷವಾಗಿ ಚನ್ನಪಟ್ಟಣ ಮತ್ತು ರಾಮನಗರದಲ್ಲಿ ಬೆಳೆಯುವಂಥ ಅದು ರೇಷ್ಮೆ ಆಗ್ಬೋದು, ಮಾವು ಆಗ್ಬೋದು, ತರಕಾರಿ ಆಗ್ಬೋದು, ಇಲ್ಲಿ ಮಾರ್ಕೆಟಿಂಗ್ ವ್ಯವಸ್ಥೆ ತುಂಬ ಹದಗೆಟ್ಟು ಕೂತಿದೆ. ದಳ್ಳಾಳಿಗಳ ಹಾವಳಿ ತುಂಬ ಅತಿಯಾಗಿದೆ. ದಳ್ಳಾಳಿಗಳ ಕಾಟ ತಪ್ಪಬೇಕು ಅನ್ನತಕ್ಕಂಥ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡ್ತಾರೆ ರಾಜ್ಯ ಸರ್ಕಾರಕ್ಕೆ. ಆ ನಿಟ್ಟಿನಲ್ಲಿ ರೈತರಿಗೆ ನ್ಯಾಯೋಚಿತವಾದ ಬೆಲೆ ಸಿಗಬೇಕು, ಅವರಿಗೆ ನ್ಯಾಯ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ 28ನೇ ತಾರೀಕು ಪ್ರತಿ ತಾಲೂಕಲ್ಲೂ ರೈತಪರ ಹೋರಾಟ, ಏನು ನಮ್ಮ ಸ್ಲೋಗನ್ಸ್ ಏನಿದೆ, ಜನಪರ ನೋಟ ರೈತಪರ ಹೋರಾಟ ಅನ್ನೋ ನಿಟ್ಟಿನಲ್ಲಿ ನಾವು ಹೋರಾಟವನ್ನು ಮಾಡ್ತೀವಿ. ಮತ್ತು ಡಿಸೆಂಬರ್ 2ನೇ ತಾರೀಕು ಈ ನಾವು ಇಡೀ ಜಿಲ್ಲೆಯಿಂದ ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟವನ್ನು ನಾವು ರೈತರಿಗೋಸ್ಕರ ಈ ಸರ್ಕಾರದ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅದು ಬಹುತೇಕ ಬಿಡದಿನಲ್ಲಿ ಆ ಹೋರಾಟವನ್ನು ನಾವು ಮಾಡ್ತೀವಿ. ಈಗಾಗಲೇ ಏನು ಗ್ರೇಟರ್ ಬೆಂಗಳೂರು ಅಥಾರಿಟಿ ವ್ಯಾಪ್ತಿನಲ್ಲಿ ಈಗಾಗಲೇ 9,000 ಚಿಲ್ಲರೆ ಎಕರೆ ಬಿಡದಿನಲ್ಲಿ ಟೌನ್ಶಿಪ್ಪನ್ನು ನಿರ್ಮಾಣ ಮಾಡೋದಕ್ಕೆ ಏನು ಹೊರಟಿದೆ ಈ ಸರ್ಕಾರ, ಅದರಲ್ಲಿ ವಿಶೇಷವಾಗಿ ದೊಡ್ಡ ಗೋಲ್ಮಾಲ್ ನಡೀತಿದೆ. ಅದರಲ್ಲಿ 1,777 ಎಕರೆ ಸರ್ಕಾರಿ ಖರಾಬ್ ಲ್ಯಾಂಡ್ ಇದೆ. ಅಲ್ಲಿ ಜನಕ್ಕೆ ಎಷ್ಟು ನೀವು ನಿವೇಶನ ಕೊಡಬೇಕು ಅಂತ ಹೊರಡ್ತೀರೋ, ಜಾನುವಾರುಗಳಿಗಿರ್ತಕ್ಕಂಥ ಜಾಗವನ್ನು ನೀವು ಯಾವುದೇ ಕಾರಣಕ್ಕೂ ತಗೋಬಾರ್ದು. ಇಂಥ ಯೋಜನೆಗಳನ್ನು ಕೈ ಬಿಡಬೇಕು. ಅಲ್ಲಿ ವಿಶೇಷವಾಗಿ ಬಿಡದಿ, ಬೈರಮಂಗಲ ಈ ಭಾಗದಲ್ಲಿ ಹೈನುಗಾರಿಕೆಯನ್ನು ನಂಬಿ ಬದುಕ್ತಾ ಇರ್ತಕ್ಕಂಥ ಜನ, ಅಲ್ಲಿ ನೀವು ಟೌನ್ಶಿಪ್ ಯೋಜನೆಯನ್ನು ಜಾರಿಗೆ ತಂದರೆ ಹೈನುಗಾರಿಕೆಗೆ ಜನ ಬೀದಿಗೆ ಬರುವಂಥ ಪರಿಸ್ಥಿತಿಗೆ ಬರ್ತದೆ. ಇಂಥ ಯೋಜನೆಗಳನ್ನು ಕೈ ಬಿಡಬೇಕು ಅನ್ನತಕ್ಕಂಥದ್ದು ಒತ್ತಾಸೆನೂ ಸಹ ನಮ್ಮದಾಗಿರ್ತದೆ. ಈಗಾಗಲೇ ಈ ಸರ್ಕಾರ ಬರುವ ಪೂರ್ವದಲ್ಲಿ ನಾವು ರೈತರಿಗೆ ಪ್ರೋತ್ಸಾಹಧನ ನಾವು 7 ರೂಪಾಯಿ ಕೊಡ್ತೀವಿ, 5 ರೂಪಾಯಿಂದ 7 ರೂಪಾಯಿ ಕೊಡ್ತೀವಿ ಅಂತ ಕೇಳೋರು. 7 ರೂಪಾಯಿಯೂ ಹೆಚ್ಚಿಸಲಿಲ್ಲ. ಮತ್ತು ಈಗಾಗಲೇ ಇನ್ನೂ 620 ಕೋಟಿ ರೂಪಾಯಿ ಏನೋ ಬ್ಯಾಲೆನ್ಸ್ ಇರ್ತಕ್ಕಂಥದ್ದು ಪ್ರೋತ್ಸಾಹಧನ ಏನಿದೆ, ಆ 620 ಕೋಟಿ ಹಣನೂ ಬಿಡುಗಡೆ ಮಾಡಿಲ್ಲ. ಹಣ ಬಿಡುಗಡೆ ಮಾಡಬೇಕು ಅನ್ನತಕ್ಕಂಥ ಒತ್ತಾಯವನ್ನು ಸಹ ನಾವು ಮಾಡ್ತಾ ಇದ್ದೀವಿ. ಮತ್ತು 28ನೇ ತಾರೀಕು ತಾಲೂಕು ಮಟ್ಟದ ಹೋರಾಟ ಆದರೆ 2ನೇ ತಾರೀಕು ಜಿಲ್ಲಾ ಮಟ್ಟದ ದೊಡ್ಡ ಪ್ರಮಾಣದ ಹೋರಾಟವನ್ನು ನಾವು ಬಿಡದಿಯ ರಾಮನಗರ ಜಿಲ್ಲೆಯ ಬಿಡದಿ ಭಾಗದಲ್ಲಿ ನಾವು ಈ ಸರ್ಕಾರದ ವಿರುದ್ಧ ಹೋರಾಟವನ್ನು ನಾವು ರೂಪುರೇಷೆಗಳನ್ನು ಇನ್ನೊಂದು 2-3 ದಿನದಲ್ಲಿ ನಿಶ್ಚಯ ಮಾಡಿ 2ನೇ ತಾರೀಕು ದೊಡ್ಡ ಪ್ರಮಾಣದ ಹೋರಾಟವನ್ನು ಈ ಸರ್ಕಾರದ ವಿರುದ್ಧವಾಗಿ ಮಾಡ್ತೀವಿ ಅನ್ನತಕ್ಕಂಥ ಒಂದು ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟು.